ಇಲ್ಲ, ಅವ್ರಿಗಿರೋ ಟ್ಯಾಲೆಂಟ್ಗೆ ಇಷ್ಟ ಬೇರೆ ಲೆವೆಲ್ಗೆ ಇದಾವೆ, ಖಂಡಿತ ಆಗ್ತಾರೆ.
Thank you sir.
రెడీరా, రెడీరా, లాజర్ అక్కడ ఫీల్డ్ వచ్చేయమని చెప్పు. ఏ లోపల సపోర్టా? Okay, ready sir, camera first question sir. Fast చెప్పాలి. అందరు చెల్లి రైట్. ఓకే, రెడీ రెడీ సార్. ఇంకా బెలూన్స్, ఇంకా హ్యాండ్స్ లేపండి.
Sir, sir.
Sir, ఒక చూద్దాం సార్.
Don't throw flowers. Throw flowers in the
అరే రెడీనా? Sir, first question sir. ఏంది అక్కడ కాదు, నువ్వు నిలబడి, అవును నిలబడి, రైట్ రా, రైట్ రా. ఇంకా రైట్ రా. అక్కడ ఒక అమ్మాయి సేమ్ ఇలాగే ఇంట్లో ఒక అమ్మాయి పెట్టు. ఆ అమ్మాయి ఉన్నది, ఆ అమ్మాయి ఉన్నది. చ, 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 చ.
ಹಿಂದೆ ಹಿಂದೆ ಬಾ, ಹಿಂದೆ ಬರ್ಬೇಕು, ಎರಡಡಿ ಬರ್ಬೋದು ಹಿಂದೆ.
ఆ అమ్మాయి పెట్టు. ఇటువైపు ఇక్కడ ఉన్నారు కదా, కొంచెం లెఫ్ట్ పంపు అమ్మాయిలు.
ಎರಡು ಅಡಿ ಹಿಂದೆ ಬರ್ಬೋದು. ಇದು ಟೇಬಲ್ ಇದೆಯಾ?
అలా పెట్టు. కొంచెం బ్యాక్ రమ్మను అందరి అమ్మాయిలని, కొంచెం బ్యాక్, మనుషులు బ్యాక్ వెళ్ళమను.
ಕೆಳಗಡೆ ಅಲ್ಲಿ ತೆಗಿಯಕ್ ಬಾ, ಕೆಳಗಡೆ ಹಿಂದಲ್ಲ, ಕೆಳಗಡೆ ಕೆಳಗಡೆ ಅಲ್ಲ, ಆಮೇಲೆ ಬ್ರೇಕ್ ಆಗಿದ ತಕ್ಷಣ.
ನೀವು ನನ್ನ ಜರ್ನಿ ನೋಡಿದೀರಾ, ನನ್ನ ಪ್ರೇಮಗಾಮಿಯಿಂದ ಇವತ್ತರೆಗೂ ನನ್ನ ಎನ್ಕರೇಜ್ ಮಾಡಿದ್ದೀರಾ. ಅದೇ ರೀತಿ ನಾನು ಮತ್ತು ಗುಂಡ ಒಂದು ಅಭೂತಪೂರ್ವ ಯಶಸ್ಸು ನಿಮ್ಮಿಂದ. ಸೊ ನಾವು ಒಂದು ಸಣ್ಣದೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ. ನಾನು ಮತ್ತು ಗುಂಡ ಆದ್ಮೇಲೆ ತಿರ್ಗಾ ಮತ್ತೆ ಇನ್ನೊಂದು ಸಿನಿಮಾ ಮಾಡ್ಬೇಕು ಅಂತ ಬಂದಾಗ ಪ್ಯಾಂಡಮಿಕ್ ನನ್ನ ಸಕ್ಸಸ್ ನ ಸಾಲ್ವ್ ಮಾಡ್ಬಿಡ್ತು. ತಿರ್ಗಾ ಏನ್ ಮಾಡ್ಬೇಕು ಅಂತ ಬಂದಾಗ ಅದೇ ಒದ್ದಾಟ, ಯಾರು ದುಡ್ಡು ಹಾಕೋರಿಲ್ಲ ಅಂತ ಬಂದಾಗ ಕೊನೆಗೆ ಲೈಕ್ ಒಂದು ಓಕೆ, ನಾವು ಒಂದು ಒಳ್ಳೆ ಒಂದು ಕಂಟೆಂಟ್ ಇತ್ತು. ಎಲ್ಲಾ ಕಡೆ ನಾವು ಕಂಟೆಂಟ್ ಒಂದು ಪ್ಯಾಂಡಮಿಕ್ ಅಲ್ಲಿ ಕಂಟೆಂಟ್ ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ. Content is the king all the time. ಒಂದು ಕಂಟೆಂಟ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಒಂದು ಪ್ರೆಸೆಂಟೇಷನ್ ಮಾಡೋಣ, ಒಂದು ಹೊಸಬ್ರನ್ನ ಇಟ್ಕೊಂಡೇ ಹೋಗೋಣ ಅನ್ನೋ ರೀತಿಲಿ ಒಂದು ಸ್ಟಾರ್ಟ್ ಆಗಿದ್ದು. ಒಂದು ಸಣ್ಣದಾಗಿ ನಂದೊಂದು ಬ್ಯಾನರ್ ಮಾಡಿದೆ, ಶ್ರೀನಿವಾಸ್ ತಿಮ್ಮಯ್ಯ ಫಿಲಂ ಫ್ಯಾಕ್ಟರಿ ಅಂತ. ಅಲ್ಲಿ ಸಣ್ಣದಾಗಿ ನಂದೆಲ್ಲ ಎಲ್ಲ ಮುಗಿಸ್ಕೊಂಡು ನಂತರ I started. ಅದಕ್ಕೆ ಹುಡುಕ್ತಿದ್ದಾಗ ಲೈಕ್ ನೈಋತ್ಯನು ಕೂಡ ಲೈಕ್ ಒಂದು ಕೈ ಜೋಡಿಸ್ದ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಫಂಡ್ ಮಾಡೋದಕ್ಕೆ. ಅದಾದ ನಂತರ ನಾನೇನ್ ಫಂಡ್ ಮಾಡ್ಕೊಂಡಿದ್ದೆ, ಸರ್ ಭೀಮೇಶ್ ಸರ್ ಆಗಿರ್ಬೋದು, ನಮ್ಮ ವಿಶ್ವನಾಥ್ ಸರ್ ಆಗಿರ್ಬೋದು, ಚಂದ್ರಶೇಖರ್ ಸರ್ ಆಗಿರ್ಬೋದು, ಇನ್ನೊಂದು ಚಿತ್ರ ಲೈಕ್ ರಾಜೇಶ್ ಅಂತ ಎಲ್ಲರೂ ಕೈ ಜೋಡಿಸಿ ಈ ಸಿನಿಮಾ ನನ್ನ ಬ್ಯಾನರ್ ಅಲ್ಲಿ ಸಂಪೂರ್ಣವಾದಂತ ಒಂದು ಟಾಕಿ ಪೋರ್ಷನ್ ಮುಗಿಸಿ ಈಗ ಸಾಂಗ್ ಪೋರ್ಷನ್ ಮುಗಿಸಿದೀನಿ. ಒಂದು ಮೊದಲನೇ ಸಾಂಗ್ ಬಂದ್ಬಿಟ್ಟು ಭೂಷಣ್ ಮಾಸ್ಟರ್ ಮಾಡಿದ್ರು. ಎರಡನೇ ಸಾಂಗ್ ಒಂದು TDC company ಒಂದು ಕೊರಿಯೋಗ್ರಾಫರ್ ಕಂಪ್ಲೀಟ್ ಮಾಡಿ ಈಗ ಮೂರನೇ ಸಾಂಗ್ ಮಾಡ್ತಾ ಇದೀವಿ. ಹೈದರಾಬಾದ್ ಅಲ್ಲಿ ಮೊಯಿನ್ ಮಾಸ್ಟರ್ ಏನಿದ್ದಾರೆ, ಅವ್ರದ್ದು ಗೋಲ್ಡನ್ ಸ್ಟಾರ್ ಒಂದು ಹಿಟ್ ಆಗಿತ್ತು. ಈಗ ಒಂದು ಅಮೇಸಿಂಗ್ ಒಂದು ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ. ಸೊ will let's invite ಏನಂತ ಹೇಳ್ತಾರೆ, Moin master for the industry. A big round of applause for Moin master. Thank you sir. So ಇದನ್ನ ಮಾಡಿ ತಿರ್ಗಾ ಇಲ್ಲಿ ನಾವು ಸಾಂಗ್ ಮಾಡ್ಬೇಕು ಅಂತ ಬಂದಾಗ, ಒಂದ್ ಸೆಟ್ ಮಾಡ್ಬೇಕು ಅಂತ ಬಂದಾಗ ಹಾಗೆ ಭೇಟಿಯಾಗಿ ಸರ್ ಭೇಟಿಯಾಗಿ ಸರ್ ಒಂದು ಪರಿಚಯ ಆಯ್ತು. ಅವ್ರದ್ದೊಂದು ವೆಂಚರ್, ಅವ್ರದ್ದು ಪ್ರೀವಿಯಸ್ ಸಿನಿಮಾ ಮೊಹಮ್ಮದ್ ಗೌಸ್ ಏನಿದ್ದಾರೆ, ನಿಜಾಮ್ ಸ್ಟುಡಿಯೋ ಅಂತ ಹೈದರಾಬಾದ್ ಒಂದು ದೊಡ್ಡ ಸ್ಟುಡಿಯೋ, ಅಲ್ಲಿ ತೆಲುಗು ಇಂಡಸ್ಟ್ರಿಗೆ ಒಂದು ಬೇರೆ ಮಟ್ಟದಲ್ಲಿ ಇಂಡಸ್ಟ್ರಿಗೆ ಸರ್ವ್ ಮಾಡ್ತಾ ಇದ್ದಾರೆ. ತಿರ್ಗಾ ಮತ್ತೆ ಕನ್ನಡ ಇಂಡಸ್ಟ್ರಿಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಟುಡಿಯೋ ಒಂದು ಕೊರತೆ ಇದೆ. ಇಲ್ಲಿ ನಮ್ಮ ಸಿನಿಮಾ ಎಲ್ಲಾ ಏನಂತ ಇಂಡಸ್ಟ್ರಿ ಟೆಕ್ನಿಷಿಯನ್, ಡೈರೆಕ್ಟರ್, ಪ್ರೊಡಕ್ಷನ್ ಹೌಸ್ಗಳು ಒಂದು ಒಳ್ಳೆ, ಇವಾಗ ನಾನು ಏನ್ ಶೂಟ್ ಮಾಡ್ತಾ ಇದ್ದೀನಿ ಅದೇ ತರ ಒಂದು ಎಲ್ಲ ಹಸ್ಕೊಂಡ್ ಬಂದಿರ್ತಾರೆ ಎಲ್ಲಾ ನಿರ್ದೇಶಕರು, ಎಲ್ಲಾ ನಿರ್ಮಾಪಕರು, ಒಂದು ಒಳ್ಳೆ ಸ್ಟುಡಿಯೋ ಬೇಕು ಅಂತ. ಆ ರೀತಿಯಲ್ಲಿ ಒಂದು ಆ ಬರದಲ್ಲಿ ಒಂದು ಪ್ರಮಾಣದಲ್ಲಿ ಮೊಹಮ್ಮದ್ ಗೌಸ್ ಅವರು ತನ್ನ ಒಂದು ಬ್ಯಾಂಗ್ಳೂರ್ ಫಿಲ್ಮ್ ಸ್ಟುಡಿಯೋನ ಒಂದು ಆರಂಭ ಮಾಡಿದ್ದಾರೆ. ಅವರೆಲ್ಲರೂ ಒಂದು ಅವರಿಗೆ ಕನ್ನಡದ ಇಂಡಸ್ಟ್ರಿಯಲ್ಲಿ ಅದ್ಭುತವಾದಂತ ಅವರ ಯಶಸ್ಸು ಮುಂದುವರಿಲಿ, ಈ ಸ್ಟುಡಿಯೋ ಸಂಪೂರ್ಣ ಯಶಸ್ಸಾಗ್ಲಿ ಅಂತ ಒಂದು ಇನ್ವೈಟ್ ಮಾಡ್ತಾ ಒಂದು ಇನಾಗ್ಯುರೇಟ್ ಮಾಡೋ ಅವ್ರಿಗೆ ಒಂದು ಬಿಗ್ ರೌಂಡ್ ಆಫ್ ಅಪ್ಲಾಸ್ ಕೊಟ್ಟೋಣ ಮೊಹಮ್ಮದ್ ಗೌಸ್ ಅವರಿಗೆ. ಸೊ ಅದ್ಭುತವಾದಂತ ಇಂಟೀರಿಯರ್ ಇಂದ ಹಿಡಿದು ಎಲ್ಲಾನು ಕೂಡ, ಇಂಟೀರಿಯರ್ ಡಿಸೈನ್ ಸ್ಟ್ರಕ್ಚರ್ ಎಲ್ಲಾನು ಕೂಡ he is the architect. ಇದು ಅವರ ಕನಸಿದು, he is design. Sir ಬನ್ನಿ sir. Sir, yes sir, like ಇದು ಈ ಸಿನಿಮಾ ಇಲ್ಲಿಂದ ಕನ್ನಡ ಈ ಸ್ಟುಡಿಯೋದಲ್ಲಿ as an inauguration, I luckily ಮೊದಲನೇ ಸಿನಿಮಾ ಇವತ್ತು ಈ ಸ್ಟುಡಿಯೋದಲ್ಲಿ ಮೊದಲನೇ ಸಿನಿಮಾ ನಂದೇ ಶೂಟ್ ಮಾಡ್ತಾ ಇರೋದು. I am lucky enough. So like thank you sir, thanks for the opportunity, thank you. ನಿಮ್ಮ ಸ್ಟುಡಿಯೋ ಅದ್ಭುತವಾದ ಯಶಸ್ಸು ಕಂಡು ಮತ್ತೆ ಇನ್ನೂ ಒಂದು 5-10 ಸ್ಟುಡಿಯೋಗಳು ಕನ್ನಡ ಇಂಡಸ್ಟ್ರಿಗೆ ಬರಲಿ ಸರ್. ಪ್ಲೀಸ್ ಎನ್ಕರೇಜ್ ಈ ತರ ಸ್ಟುಡಿಯೋಗಳು ಸರ್ನ ಇಡೀ ಇಂಡಸ್ಟ್ರಿ ಇದರ ಸ್ಟುಡಿಯೋನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. Yes sir, thank you.
ಅದೇ ಶಾಡೋ.
ಅಣ್ಣ.
Okay sir. ವೇದಮನ್ ethics and principal ಅಂತ, ಲೈಕ್ ಬಣ್ಣಗಳ ತತ್ವಗಳು ಅನ್ನೋ ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ಅದೇ ರೀತಿ ಒಂದು ಸೈದ್ಧಾಂತಿಕವಾಗಿ ವರ್ಣ ಅನ್ನೋದು ಹೀರೋಯಿನ್ ಹೆಸರು, ವೇದ ಅನ್ನೋದು ಹೀರೋ ಹೆಸರು. ಇವರಿಬ್ರು ಒಂದು ಎಲಿಗೆಂಟ್ ಲವ್ ಸ್ಟೋರಿ. ಅಗೇನ್ ಅದೇ ಸೇಮ್ ಪ್ರೇಮ ಕತೆ, ಅದೇ ಹಳೆ ಏನಂತ ಹೇಳ್ತಾರೆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಹೇಳೋದಕ್ಕಿಂತ ಅದಾಚೆ ಒಂದು ಕಂಟೆಂಟ್ ನ ಇಟ್ಕೊಂಡಿದ್ದೀನಿ. ಕಲರ್ ಅನ್ನ ಎಮೋಷನ್ಸ್ ಜೊತೆ ಕನೆಕ್ಟ್ ಮಾಡ್ತಾ ಒಂದು ಕತೆನ ಕ್ರಾಫ್ಟ್ ಮಾಡಿದ್ದೀನಿ. ಇವತ್ತು ನೇಚರ್ ನಮ್ಮ ವಾಟರ್ ಇಂದ ಹಿಡಿದು ಎಲ್ಲಾ ರೀತಿಯಾದಂತ ಗಾಳಿಯಿಂದ ಹಿಡಿದು ಫುಡ್ ಎಲ್ಲಾನು ಏನಂತ ಹೇಳ್ತಾರೆ ಕರಪ್ಟ್ ಆಗಿದೆ, ಪೊಲ್ಯೂಟ್ ಆಗಿದೆ. ಅದೇ ರೀತಿ like even colour has been polluted. So ಆ ಕಲರ್ ಮಾಫಿಯಾ ಸುತ್ತ ಒಂದು ಟ್ರಾವೆಲ್ ಆಗುತ್ತೆ. ಅದ್ರ ಬ್ಯಾಕ್ ಡ್ರಾಪ್ ಅಲ್ಲಿ ಒಂದು ಕತೆ, ಒಂದು ಎಲಿಗೆಂಟ್ ಲವ್ ಸ್ಟೋರಿ ನಡೆಯುತ್ತೆ. ಎಲ್ಲಾ ಭಾವನೆಗಳನ್ನ ಎಮೋಷನ್ ಜೊತೆ ಕಲರ್ಗಳ ಜೊತೆ ಮ್ಯಾಚ್ ಮಾಡ್ತಾ ಕಂಪ್ಲೀಟ್ ಸಿನಿಮಾ ಒಂದು ಎಲಿಗೆಂಟ್ ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಆಲ್ಮೋಸ್ಟ್ ಒಂದು 60ರಿಂದ 65 ದಿವಸ ಶೂಟಿಂಗ್ ಮಾಡಿದ್ದೀನಿ. ಟಾಕಿ ಪೋರ್ಷನ್ ಕಂಪ್ಲೀಟ್ ಮಾಡಿ ಒಂದು ಫೈಟ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. ಮೂರು ಸಾಂಗ್ ಆಗಿ ಈಗ ಇನ್ನ ಎರಡು ಸಾಂಗ್ ಇದೆ. ಸೊ ಲೈಕ್ ಮೂರನೇ ಸಾಂಗ್ ಮೊಯಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟರ್ ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ. ಸೊ ಲಾಸ್ಟ್ ಒಂದು ಎರಡು ಸಾಂಗ್, ಇನ್ನೊಂದು ಸಾಂಗ್ ಆದ್ರೆ ಮತ್ತೆ ಒಂದು ಫೈಟ್ ಮಂಗಳೂರು ಶೂಟ್ ಮಾಡ್ಬೇಕು ಅಂತಿದೀವಿ. ಫೈಟ್ ಆದ್ರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬಳಕಾಯಿ ಆಗುತ್ತೆ.
ಬೇರೆ ಪಾತ್ರವನ್ನು ಯಾರು?
ಸರ್, ರಾಜು ಬಲ್ವಾಡಿ ಅವರಿದ್ದಾರೆ, ಪ್ರೀತಮ್ ಸರ್ ಇದ್ದಾರೆ, ಶಿಲ್ಪ ಅವ್ರಿದ್ದಾರೆ, ಸುಜಿತ್ ಅಂತ ತುಂಬಾ ಸಿನಿಮಾಗಳು ಮಾಡಿದ್ದಾರೆ, ಸುಜಿತ್ ಅಂತ ಇದ್ದಾರೆ ಸರ್. ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದ್ದೀನಿ ಸರ್.
ಸರ್, ವರ್ಣ ವೇದಂ ಅಂತ ಇದೆ. ವರ್ಣ ಅಂದ್ರೆ ಬೇರೆ ಬೇರೆದಕ್ಕೂ ಅನ್ವಯ ಆಗುತ್ತೆ.
ಹಾ ಹಾ
ಸೊ ಏನಾದರೂ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್?
ಖಂಡಿತ ಇಲ್ಲ ಮೇಡಮ್. ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ, ಖಂಡಿತ ಇಲ್ಲ ಮೇಡಮ್. ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದ್ದೀನಿ ಮೇಡಮ್. ಒಂದು ಕಲರ್ ಮಾಫಿಯಾ ಒಂದು ಕಂಟೆಂಟ್ ಇದೆ. ಆ ಕಂಟೆಂಟ್ ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ವರ್ಣ ಬಣ್ಣಗಳ ಮೇಲೆ ಹೋಗ್ತೀವಿ, ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ. ಒಂದು content purely. Sir, ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ, ಕಲರ್ ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದೆ ಅದ್ರ ಬಗ್ಗೆ ಒಂದು ಆಳವಾಗಿ ಒಂದು ಬರ್ದಿದ್ದೀನಿ ಸರ್, ಅದು ಬ್ಯಾಕ್ ಡ್ರಾಪ್ ಅಲ್ಲಿ.
ಏನಾದರೂ ರಿಯಲ್ ಇನ್ಸಿಡೆಂಟ್ ತಗೊಂಡು ಮಾಡಿದ್ದೀರಾ ಸರ್, ಅಥವಾ ನಿಮ್ಮದೇ ಕಲ್ಪನೆ?
ಕಲ್ಪನೆ ಮ್ಯಾಮ್, ಕಲ್ಪನೆ. ಒಂದು ಬ್ಯೂಟಿಫುಲ್ ಅಲ್ಲಿಗೆ ಒಂದು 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 ವಿಷಯ ಸಿಕ್ಕಿತ್ತು. ಸೊ ಆ ವಿಷಯನ ಇವಾಗ ನಮ್ಮ ಒಂದು ಏನಂತ ಹೇಳ್ತಾರೆ, like ಒಂದು ವೇರ್ I have written ನನ್ನ ಒಂದು ಜರ್ನಿನ ನೋಡಿದಾಗ ತುಂಬಾ ಸಿನಿಮಾ ಮಾಡೋಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು. ಕಂಟೆಂಟ್ ವಿಷಯಗಳನ್ನ, ಕಂಟೆಂಟೇ ಕಿಂಗ್ ಅಂತ ತುಂಬಾ ಪ್ರೊಡ್ಯೂಸರ್ಸ್ಗೆ ನಮ್ಮ ಮನದಟ್ಟು ಮಾಡಕ್ ಹೋಗ್ತಿದ್ರು ಕೂಡ ಯಾರು ಅದು ರಿಯಲೈಸ್ ಆಗ್ತಾ ಇಲ್ಲ. ತುಂಬಾ ಒದ್ದಾಟ ಕೊನೆಗೆ. ಸೊ ಲೈಕ್ ಇವಾಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟ್ ಅಲ್ಲಿ ಕಿಂಗ್ ಆಗಿದಾವೆ. ಇವಾಗ OTT platform ಇಂದ ಜನನು ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತಗೊಳ್ತಾ ಇದಾರೆ. ಸೊ ಕಂಟೆಂಟ್ ಅಲ್ಲಿ ನಾವು ಹಿಂದುಳಿತಾನೆ ಇದೀವಿ ಅಂತ ನಂಗೆ ಅನಿಸ್ತು. ಎಲ್ಲೋ ಒಂದ್ ಕಡೆ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಕಮರ್ಷಿಯಲ್ ಆಗಿ ಕಂಟೆಂಟ್ ಕಮರ್ಷಿಯಲ್ ಕ್ರಾಫ್ಟ್ ಅಂದ್ರೆ ಒಂದು ವಿಷಯನ ಸಿಕ್ಕಿತ್ತು, ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದೆ ಮೇಡಮ್.
ಇವತ್ತಿನ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳಿ.
ಹಾ, Varnavedam ಅಂತ, ಸಾರಿ, ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗ್ ಇದು. ಸಾಂಗ್ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ, ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತೆ ತನುಷಾ ಅಂತ ಸಿಂಗರು. ಸೊ ದೇವರ್ ಸಾಂಗ್ ಅದು ಮೋಹಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ.
ಬೇರೆ ಯಾರೆಲ್ಲ ಇದ್ದಾರೆ ಸಿನಿಮಾದಲ್ಲಿ ಇವ್ರು ಬಿಟ್ಟು ಸೀನಿಯರ್ ಆರ್ಟಿಸ್ಟ್ಗಳು?
ಸರ್, ಅದೇ ಸರ್, ಲೈಕ್ ಪ್ರೀತಮ್ ರಾಜ್ ಬುಲಡಿ ಮೇನ್ ಅವರ ಹೀರೋ ತಂದೆ, ಹೀರೋಯಿನ್ ತಂದೆ, ಇವರಿಬ್ರ ಮೇಲೆ, ಎರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಮೇಲೆ ಟ್ರಾವೆಲ್ ಆಗುತ್ತೆ ಸರ್. ಸೊ ಅವರಿಬ್ರ ಮೇಲೆ ಟ್ರಾವೆಲ್ ಆಗುತ್ತೆ. ಆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಅವ್ರ ಮೇನ್ ಪಾತ್ರದಾಗಿ ಕ್ಯಾರಿ ಮಾಡ್ತೀನಿ ಸರ್.
ಎಷ್ಟು ಪೋರ್ಷನ್ ಕಂಪ್ಲೀಟ್ ಆಗಿದೆ? ಇನ್ನೆಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ?
ಕಂಪ್ಲೀಟ್ ಆಗಿದೆ ಮ್ಯಾಮ್, 95% ಆಗೋಗಿದೆ. ಓನ್ಲಿ ಎರಡು ಸಾಂಗು ಮತ್ತೆ ಒಂದು ಫೈಟ್ ಆದ್ರೆ ಸಿನಿಮಾ ಕುಂಬಳಕಾಯಿ. ಹಾಗೆ ನೀವೇನು ಸರ್? ಸಿದಂಗೆ ಸರ್, ನಾನು ಸಿನಿಮಾ ನನ್ನ ಬ್ಯಾನರ್ ಅಲ್ಲಿ ಶ್ರೀನಿವಾಸ್ ನಿಮ್ಮ ಫಿಲಂ ಫ್ಯಾಕ್ಟ್ರಿ ಅಂತ ಮಾಡ್ಕೊಂಡೆ, ಸ್ಟಾಫ್ ಅಂತ ಒಂದು ಇದರಲ್ಲಿ. Because ತುಂಬಾ ಒದ್ದಾಡ್ತಿದ್ದಾಗ ನನ್ನ ಹತ್ರ ಏನೋ ಒಂದು ಸಣ್ಣ ಪುಟ್ಟ ಅಮೌಂಟ್ ಇತ್ತು, ಅದ್ರಲ್ಲಿ ಮಾಡ್ಕೊಂಡೆ. ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು, ಮಾಡ್ತೀನಿ ಅಂತ ಬಂದು ಅದ್ರ ಕೈ ಬಿಟ್ಟು ಹೊರಟರು. ಕೊನೆಗೆ ದಾನ್ ನೈ ಆಮೇಲೆ ನೈಋತ್ಯ ಒಂದು ಫಂಡ್ ಮಾಡಿದ್ರು. ಸೊ ಅದಾದ್ಮೇಲೆ ಲೈಕ್ ವಿಶ್ವನಾಥ್ ಚಂದ್ರಶೇಖರ್ ಅಂತ ಒಬ್ರಿದ್ದಾರೆ, ಆಮೇಲೆ ಭೀಮೇಶ್ ಸರ್ ಅಂತ, ಸರ್ ಬನ್ನಿ ಸರ್, ಭೀಮೇಶ್ ರಾಜೇಶ್ ಸರ್ ಅಂತ. ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನಸಿಗೆ ಒಂದು ಧಾರೆ ಎರೆದ್ರು ಸರ್. ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ವಿಶ್ವನಾಥ್ ಸರ್ ಇಲ್ಲಿ ಕೂತಿದ್ದಾರೆ. ಎಲ್ರದ್ದು ಒಂದು ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ ಸರ್. Yes sir.
Next ಯಾರು?
ಹೇಳಿ.
ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು. ಆ್ಯಕ್ಚುಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ. ಅವ್ರ ಟ್ಯಾಲೆಂಟು ಇನ್ನೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗೆ ತುಂಬಾ ಆಸೆ. ಹಾಗಾಗಿ ಅವರು ಈ Varnavedam ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳಿದೆ, ಆಯ್ತು ಸರ್, ಖಂಡಿತ ಆಗ್ತೀನಿ, ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ, ನೀವು ಮಾಡಿ, ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ. ಯಾಕಂದರೆ ಅವರು ಕತೆ ಹೇಳಿದಾಗಲೂ ಭಾಳ ಅದ್ಭುತವಾಗಿ ಹೇಳಿದ್ರು. ಮತ್ತು ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರಬೇಕು. ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಹೂಡಿರೋದು ನನಗೆ ತುಂಬಾ ಖುಷಿ ಇದೆ. ಹಾಗಾಗಿ ಈ Varnavedam ಚಿತ್ರ ಖಂಡಿತ ಕನ್ನಡದಲ್ಲೊಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Thank you.
Sir, ಇದಕ್ಕಿಂತ ಮುಂಚೆ ಏನಾದರೂ ಸಿನಿಮಾ ಮಾಡಿದ್ದೀರಾ ಅಥವಾ?
ಮಾಡಿದ್ದೀನಿ. ರಾವಿನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ. ಅದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದೀವಿ. ಮತ್ತು ಇನ್ನೊಂದು ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ, ಬ್ಯಾಚುಲರ್ಸ್ not allowed ಅಂತ. ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾ ರಾಮ್ ಅವ್ರದ್ದು love me or hate me ಅಂತ, ಅದಕ್ಕೂ ಕೂಡ ಒಂದಷ್ಟು ಬಂಡವಾಳನ ಹೂಡಿದ್ದೀನಿ. ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸಿಗೆ ರೆಡಿ ಇದೆ. ಹಾಗೆ ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಚಿತ್ರ ನಿರ್ಮಾಣನ ಮಾಡ್ತಾ ಇದ್ದೀನಿ.
ಸರ್, ಈ ಸಿನಿಮಾದ ಟೋಟಲ್ ಬಜೆಟ್ ಪ್ಲಾನ್ ಏನು ಸರ್?
ಅದು ಟೋಟಲ್ ಬಜೆಟು ಶ್ರೀನಿವಾಸ್ ಸರ್ಗೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಏನು ನಮ್ಮ ಕಡೆಯಿಂದ ಅವಶ್ಯಕತೆ ಇದೆ ಅದನ್ನು ನಾವು ಅವ್ರಿಗೆ ಪೂರೈಸಿದ್ದೀವಿ. ಹಾಗಾಗಿ ಮಾಡ್ತೀವಿ.
ಥಾಟ್ ಇರುತ್ತಲ್ಲ, ಇದರಲ್ಲಿ ಮುಗಿಸ್ಬೇಕು, ಎಷ್ಟು ಪ್ಲಾನ್ ಆಗುತ್ತೆ?
ಅದೇ ಒಂದು ಟೋಟಲ್ ಬಜೆಟ್.
ಹೇಳಿ ಸರ್. Sir, 1.5 crore sir. ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಸರ್. ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್. 1.5 ಎಲ್ಲ ಎಲ್ಲ ಒಂದು ಕೊರ ಮಾತಾಡ್ಬೋದಾ? ಅವ್ರ ಪರ ಮಾತಾಡ್ಬೋದು. ಏನು ಅಂತ ಹೇಳಿದ್ರೆ, ಲೈಕ್ ಒಂದು ಎಲ್ಲಾ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ, 1 ಕೋಟಿ ಹೇಳ್ತಾನೆ, 5 ಕೋಟಿ ಮಾಡ್ತಾನೆ, 5 ಕೋಟಿ ಹೇಳ್ತಾನೆ, 10 ಕೋಟಿ ಮಾಡ್ತಾನೆ ಅಂತ. ಬಟ್ ಏನಕ್ಕೆ ಜಾಸ್ತಿ ಅಂತ ಅಂತ ಅನಲೈಸ್ ಮಾಡಲ್ಲ ಸರ್ ಎಲ್ಲನೂ ಕೂಡ. ಎಲ್ಲಿ ಜಾಸ್ತಿ ಆಯ್ತು ಅಂತ ಅನಲೈಸ್ ಮಾಡಲ್ಲ ಸರ್. ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ, ಪೇಪರ್ ವರ್ಕ್ ನಾವು ಚೆನ್ನಾಗಿ ಮಾಡಿಲ್ಲ ಅಂತ ಬಂದಾಗ ಸರ್, ಸೆಟ್ಟಲ್ಲಿ ನಾವು ಪ್ರಿಪ್ರೇಷನ್ ಅಂದಾಗ ಡ್ಯಾಮೇಜ್ ಆಗೇ ಆಗುತ್ತೆ sir. So more I prepare. ಇವಾಗ ನಾನು 1.5 ವರ್ಷ, ಆಲ್ಮೋಸ್ಟ್ 16 ತಿಂಗಳು ಕತೆ ಬರೀತೀನಿ ಸರ್. ತಿರ್ಗಾ ಅದ್ರ ಮೇಲೆ 6 ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ. ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್, ನಾನೇ ಆರ್ಟ್ ಡೈರೆಕ್ಟರ್. ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್. ಎಲ್ಲಿ ಯಾವುದಕ್ಕೆ ಖರ್ಚು. ಇವಾಗ ನಾನು ಹೇಳ್ಬೇಕಂದ್ರೆ ನನ್ನ ಲಿಮಿಟೇಷನ್, ನಾನು ಇಲ್ಲಿ ಮಾಡೋಕ್ಕೆ ಯೋಗ್ಯತೆನೇ ಇಲ್ಲ ಸರ್ ನನಗೆ. ಬಟ್ ಅದೇ ನಾನು ಅದನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದ್ದೀನಿ. ಸೊ ಟೆಕ್ನಿಕಲ್ ಆಗಿ ಏನೇನು one of the finest equipment ತಗೊಂಡಿದ್ದೀನಿ, ಫೈನೆಸ್ಟ್ ಟೆಕ್ನಿಷಿಯನ್ಸ್ ತಗೊಂಡಿದ್ದೀನಿ. 1.5 ಬಜೆಟ್, ನಾನು ಇನ್ನು 1.3 ಒಳಗಡೆ ಇದ್ದೀನಿ ಸರ್. ಇನ್ನು 20 ಲಕ್ಷ ಇದೆ ನನಗೆ ಬ್ಯಾಲೆನ್ಸ್ ಅಲ್ಲಿ ಇದ್ದೀನಿ. ಎಲ್ಲರೂ 1.5, 2 ಕೋಟಿ ಇರುತ್ತೆ, ಮೂರ್ಗೊಂದು ಬಜೆಟ್ ಹೇಳ್ತಾರೆ, ಅಷ್ಟೊಳಗಡೆನೆ ಇದ್ದೀನಿ ಸರ್. ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರನೇ ನಾನು ಖರ್ಚು ಮಾಡಿದ್ದೀನಿ. ಫುಲ್ ಕಂಟ್ರೋಲು ನನ್ನ. ಅಂದ್ರೆ ಸಿನಿಮಾದ ಕಂಪ್ಲೀಟ್ ಲೇಬರ್ ಇಂದ ಹಿಡಿದು ಸಿನಿಮಾ ಹೆಂಗ್ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಡ್ಜ್ ಇದ್ದಾಗ ಸಿನಿಮಾ ಬಜೆಟ್ ಮೀರಿ ಹೋಗಲ್ಲ ಸರ್. ಆಮೇಲೆ ಸಿನಿಮಾ ಲಾಸ್ ಆಗಲ್ಲ ಸರ್. ಸಿನಿಮಾ ಕರೆಕ್ಟಾಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟರ್ ಮುಂದೆ ಫೈಟ್ ಮಾಡಲ್ಲ ಸರ್. ಸೊ ಆ ರೀತಿಲಿ ಆ ಒಂದು ಬಜೆಟ್ 1.5 ಸರ್.
ಶ್ರೀನಿವಾಸ್ ಸರ್ದು ಒಂದು ಅದ್ಭುತ ಏನಂತಂದ್ರೆ ಹಾರ್ಡ್ ವರ್ಕ್. ಅವರೇ ಇಳಿತಾರೆ ಪ್ರತಿಯೊಂದಕ್ಕೂ. ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಮತ್ತೆ ಆರ್ಟಿಸ್ಟ್ಗಳದ್ದಾಗಿರ್ಬೋದು, ಏನೇ ಇದ್ರೂ ಯಾರಿಗೊಬ್ರು ಜವಾಬ್ದಾರಿ ಕೊಟ್ಟು ಹಿಂದೆ ಕುತ್ಕೊಳ್ಳುವಂಥ ಕೆಲಸ ಮಾಡಲ್ಲ. ಕಂಪ್ಲೀಟ್ ಆಗಿ ಇಳಿದು ಅವರು ಆ ಡೆಡಿಕೇಶನ್ ಇಟ್ಟು ಏನೋ ಒಂದು ಮಾಡಲೇಬೇಕು ಅಂತ ಸಾಧನೆ ಅನ್ನೋದು ಇಳಿದಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮಗೆ ಬಹಳನೇ ಭರವಸೆ ಇದೆ. ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂಥ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಒಂದು ಲ್ಯಾಂಗ್ವೇಜ್ ಕನ್ನಡ ಮಾತ್ರ?
ಸರ್, ಕನ್ನಡ ಮಾತ್ರ ಸರ್. ನಂಗೆ ಭಾಷೆ ಮೇಲೆ, ಆಮೇಲೆ ಎಲ್ಲಾ ಲ್ಯಾಂಗ್ವೇಜ್ ಒಂದು ಸೊಗಡಿರುತ್ತೆ ಸರ್. ಆಮೇಲೆ ನನ್ನ ಒಂದು ಅಭಿಪ್ರಾಯ, ನಾವು ಪ್ಯಾನ್ ಇಂಡಿಯಾ ಅನ್ನೋದು ಎಲ್ಲೋ ಒಂದ್ ಕಡೆ ನಾವು ತಪ್ಪು ಮಾಹಿತಿ ಕೊಡ್ತಿದೀವಿ ಸರ್. ಸರ್, ಪ್ಯಾನ್ ಇಂಡಿಯಾ ಅಂದ್ರೆ ರವಿಚಂದ್ರ ಸರ್ ಮಾಡಿದ್ದು PAN India sir. Kannada take ಮಾಡಿದ್ರು ಸರ್, ಬಂದು ಸರ್ ತೆಲುಗು ಟೇಕ್ ಮಾಡಿದ್ರು ಸರ್, ತಮಿಳ್ ಟೇಕ್ ಮಾಡಿದ್ರು ಸರ್. ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ. ನೀವು ಹೇಗಿದ್ದೀರಾ ಅಂತ ಹೇಳಿದಾಗ, ನಾನು ಇನ್ನೊಂದು ಸ್ಲ್ಯಾಂಗ್ ಅಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜ್ ಅಲ್ಲೇ ನಾನು ಟೇಕ್ ತಗೋಬೇಕು sir. That is pan India. If the all the language has taken on the set, ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತಗೊಂಡಿದ್ದಾಗ ಪ್ಯಾನ್ ಇಂಡಿಯಾ ಸರ್. ನಾನು I strongly believe, ನಾನು ಬೀಯಿಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನ, ಪ್ರತಿ ಲಿರಿಕ್ಸ್ ನ ಸೊಗಡನ್ನ ನಾನು ಅದನ್ನ ಡೆಲಿವರಿ ಮಾಡ್ತೀನಿ ಸರ್. ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದ್ರೆ that could be done sir. Pan ನಾವು ಡಬ್ಬಿಂಗ್ 5 ದಿವಸದಲ್ಲಿ ಮಾಡ್ಬೋದು ಸರ್. That is actually ನನ್ನ ಪ್ರಕಾರ ಪ್ಯಾನ್ ಇಂಡಿಯಾ ಅಲ್ಲ ಸರ್. ನನ್ನ ಕನ್ನಡ ಶುದ್ಧ ಕನ್ನಡ ಸಿನಿಮಾ ಸರ್. ಸಿಂಗಲ್ ಕನ್ನಡದಲ್ಲಿ ಸಿನಿಮಾ ಮಾಡ್ತೀನಿ sir. Yes sir, thank you sir.
Main sir ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ನಾನು ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದ್ದೀನಿ. ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟ್ ಗೈಡ್ ಮಾಡಿದ್ದು. ಆ್ಯಂಡ್ ಅವತ್ತಿಂದ ಥಿಯೇಟ್ರ್ ಮಾಡಿದ್ದೀನಿ, ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರ್ ಅಂತ. ಅದಾದಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್ನು, ನವರಸ ಸಾಧನ, ಆಮೇಲೆ ಡ್ಯಾನ್ಸಲ್ಲಿ ಸಾಲ್ಸಾ ಕಲ್ಸಿದ್ದಾರೆ, ಕಂಟೆಂಪ್ರರಿ, ಫ್ರೀ ಸ್ಟೈಲ್ ಎಲ್ಲ ಮಾಡಿಸಿದ್ದಾರೆ. ಒಂದು ಸ್ಪೆಷಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲದರಲ್ಲೂ ಡೀಟೇಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ. ಒಂದು ಸೀನ್ ಮೇಲೆ, ಒಂದು ಫ್ರೇಮ್ ಮೇಲೆ ತುಂಬಾ ಯೋಚನೆ ಮಾಡಿ, ತುಂಬಾ ವರ್ಕ್ ಮಾಡಿ ಅದನ್ನ ಕಟ್ಕೊಟ್ಟಿದ್ದಾರೆ. ಸೊ ಅದು ಸ್ಪೆಷಲ್ ಸರ್ ಬಗ್ಗೆ ಮತ್ತೆ ಮೂವಿ ಬಗ್ಗೆ ಬೇಸಿಕಲಿ.
ಹಾಂ ಸರ್.
ಏನು ತಯಾರಿ ಏನು?
ಸರ್, ಅದೇ ಆಲ್ಮೋಸ್ಟ್ 1.5 year train ಮಾಡಿದ್ದೀನಿ. ಸರ್ ಜೊತೆನೇ ಇದ್ದೆ. ಲೈಕ್ ಎಲ್ಲ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದರೆ ಕಂಟೆಂಪ್ರರಿ, ಸಾಲ್ಸಾ, ಫ್ರೀ ಸ್ಟೈಲ್ ಮಾಡಿದ್ದೀನಿ. ಆ್ಯಕ್ಟಿಂಗ್ ವೈಸ್ ನವರಸ ಸಾಧನ ಮುಗಿಸಿದ್ದೀನಿ. ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರಲ್ಲಿ ನಾಟಕನೂ ಮಾಡಿದ್ದೀನಿ. ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದೆ ಸರ್. I work ಎಲ್ಲ, ಬಾಡಿ ಲ್ಯಾಂಗ್ವೇಜು ಎಲ್ಲದ್ರ ಮೇಲೂ ವರ್ಕ್ ಮಾಡಿಸಿದ್ದಾರೆ ಸರ್.
ನಿಮ್ಮ ಪಾತ್ರ ಹೆಂಗ್ ಸಾಗುತ್ತೆ? ಸಿನಿಮಾ ಕತೆ ಕೇಳಿದ್ದೀರಲ್ಲ?
ಪಾತ್ರ ಸ್ವಲ್ಪ ಲೈಕ್ ಬಬ್ಲಿ ಎನರ್ಜೆಟಿಕ್ ಮ್ಯೂಸಿಷಿಯನ್ನು, ಲೈಕ್ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ. ಅವನದು ಆ ಫ್ಯಾಮಿಲಿ ಬಗ್ಗೆ ತುಂಬ ಕೇರ್ ಇದೆ. At the same time heroine ಜೊತೆ ಒಡನಾಟ ಹೆಂಗ್ ನಡೆಯುತ್ತೆ, ಮತ್ತೆ ಕಲರ್ ಮಾಫಿಯಾ ಬಗ್ಗೆ ಹೆಂಗ್ ಇಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬಂದಿದೆ ಮೇಡಮ್.
ಫೈಟ್ಸ್ ಏನಾದ್ರು ಇದೆಯಾ?
ಫೈಟ್ ಸೈಡ್ ಇದೆ ಮೇಡಮ್, ನಾಲ್ಕಿದೆ ಟೋಟಲ್. ಚೆನ್ನಾಗಿ ಬಂದಿದೆ. ಕುಂಫು ಚಂದ್ರು ಅವ್ರು ಮಾಡ್ತಿದ್ದಾರೆ.
ಕುಂಫು ಮಾಸ್ಟರ್ ಮಾಡಿದೆ
ನಿಮ್ಮ ಹೆಸರು ಸಿನಿಮಾ ಬಂದ್ಮೇಲೆ ಚೇಂಜ್ ಮಾಡ್ಕೊಂಡ್ರಾ?
ಇಲ್ಲ ಸರ್, ನನ್ನ ಹೆಸರೇ ಅದು.
ಅದೇ ನೈಋತ್ಯ ಆಗ್ನೇಯ ಹಂಗೆ ಇಟ್ಕೊಂಡಿದ್ಯಾ?
ನೈಋತ್ಯ ಅಂತ. ಹಾಂ ಸರ್, ಅಪ್ಪ ಇಟ್ಟಿದ್ದು ಡಿಫ್ರೆಂಟ್ ಆಗಿರಲಿ ಅಂತ.
ಡಿಫ್ರೆಂಟ್ ಅದೇನು?
ಹಾಂ sir, thank you sir.
Okay, ready ಆದ್ಮೇಲೆ ಚೇಂಜ್ ಮಾಡ್ಕೊಂಡು.
ಸರ್.
ಓಕೆ,
ಎಲ್ರಿಗೂ ನಮಸ್ಕಾರ. ನೀವು ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಿದ್ದೀನಿ. ನನ್ನ ಹೆಸರು ಪ್ರತೀಕ್ಷಾ ಪ್ರಭು. ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ. ಆ್ಯಕ್ಚುಲಿ ಸರ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಸಿನಿಮಾ
ಸಿನಿಮಾ
ನಿಮ್ಮ ಬಗ್ಗೆ, ಸಿನಿಮಾ ಬಗ್ಗೆ.
ಓಕೆ. ಆ್ಯಕ್ಚುಲಿ ಒಂದು 2-3 ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ. ಆ್ಯಂಡ್ 3 ವರ್ಷದ ಎಕ್ಸ್ಪೀರಿಯನ್ಸ್ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ತೂಕ ಮಾಡೋದು ನನಗಿಷ್ಟ ಇಲ್ಲ. ಸೊ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು ಈ ಫಿಲ್ಮು.
ಅಲ್ಲ, ತೂಕ ಮಾಡಬೇಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ, ಆ್ಯಕ್ಚುಲಿ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟು. ಅವಳು ವೋಕಲಿಸ್ಟು ಸಿನಿಮಾದಲ್ಲಿ. ಅದೇ ಒಂಚೂರು ಏನಂತೀವಿ, ಲವ್ಲಿ ಆಗಿದ್ದಾಳೆ ಅವಳು. ಫ್ಯಾಮಿಲಿ ಓರಿಯೆಂಟೆಡು, ಎಲ್ರಿಗೆ ತುಂಬಾ ಕೇರಿಂಗ್ ಥರ ಇರೋದು.
ನಿಮ್ಮ ಫಸ್ಟ್ ಮೂವಿನ?
ಎಸ್ ಸರ್.
ಹೌದು, ಡೆಬ್ಯೂ.
ಇದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ?
ಅಂದರೆ ಕಾಲೇಜಲ್ಲಿ ಇವಾಗಲೂ ನಾನು ಓದ್ತಿದ್ದೀನಿ, ಕಾಲೇಜಲ್ಲಿ ಇದ್ದೀನಿ. ಸೊ ಇದೇ ಫಸ್ಟ್ ಮೂವಿ ಡೆಬ್ಯೂ.
ಯಾವ ಕಾಲೇಜ್ ಹೆಸರು?
ಮಂಗಳೂರಲ್ಲಿ ಸೇಂಟ್ ಅಲಾಶಸ್ ಅಂತ.
ಹಾಂ,
ಈ ಅವಕಾಶ ಎಲ್ಲಿದೆ?
ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದ್ರು. ಸೊ
ಅಂದರೆ ಸಿನಿಮಾದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕಲಿತಾ ಇರ್ತೀರ ನೀವು?
ಹಾಂ, ಹೌದು, ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್.
ನಿಮ್ಮಿಂದಾನೇ ಮಾಫಿಯಾ ಸ್ಟಾರ್ಟ್ ಆಗೋದು, ಕಲರ್ ಮಾಫಿಯಾ.
ಎಸ್. ಇವಳ ಪಾತ್ರ ಲೈಕ್ she, ಇವಳ ಒಂದು ಹ್ಯಾಬಿಟ್ ಇರುತ್ತೆ, ಒಂದು ತಿಂಗಳಿಗೆ ಒಂದ್ಸಲ she devotes her one day for the social ಕಾಸಿಗೆ ಮಾಡ್ತಿರ್ತಾಳೆ. ಅದರಲ್ಲಿ ಒಂದೊಂದು ಕಾಸು ಮಾಡ್ತಿರ್ತಾಳೆ. ಅಲ್ಲಿ ಒಂದು ಕಾಸಲ್ಲಿ ಒಂದು ಕಲರ್ ಮಾಫಿಯಾದ್ ಗೊತ್ತಾಗತ್ತೆ. ಸೊ ಲೈಕ್ ಆ ಕಲರ್ ಮಾಫಿಯಾ ಅಂದ್ರೆ ಆ ಕಲರ್ದೊಂದು ಫ್ಯಾಕ್ಟ್ರಿ ಮರ್ಚೆಂಟು, ಹೀರೋ ತಂದೆ ಕಲರ್ ಮರ್ಚೆಂಟು ಅಂದ್ರೆ ಕಲರ್ ಮಾಫಿಯಾ. ಸೊ she protest ಅಲ್ಲಿ ಸುತ್ತಮುತ್ತ ಹಾಗೆ ಕತೆ ಟ್ರಾವೆಲ್ ಆಗುತ್ತೆ. ಒಂದೆರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ again elegant love story. But again Varnavedam content, ಆ content again I kept because ಅದನ್ನ USP, that is my selling point. ಅದು ಸಿನಿಮಾ ಥಿಯೇಟ್ರಲ್ಲೇ ನೋಡ್ಬೇಕು ಸರ್.
ನೆಕ್ಸ್ಟ್ ಯಾರು ಮಾತಾಡ್ತಾರೆ?
ಸರ್, ಮೈನ್ ಮಾಸ್ಟರ್, ನಮ್ಮ ಮಾಸ್ಟರ್.
सर ಎಲ್ಲರಿಗೂ नमस्कार। मुझे कन्नड़ा नहीं आता है। हाँ, एक्चुअली ये भी पूरा डायरेक्टर सर सिखाए थे अभी। ಎಲ್ಲರಿಗೂ नमस्कार वो जो लाइन है और मुझे ये सॉन्ग कोरियोग्राफी करने में बहुत मज़ा आ रहा है और हमारे आर्टिस्ट लोग एंड हमारे DOP sir and director sir, सब लोग का सपोर्ट, सब लोग का बहुत सपोर्ट है इधर।
ಬನ್ನಿ ಸರ್, ಅವರು.
बहुत अच्छा लग रहा है इधर काम करने में और सब कन्नड़ा मीडिया को thank you so much इधर आने के लिए। एंड वंस अगेन ಎಲ್ಲರಿಗೂ नमस्कार। ये मूवी को सपोर्ट करो, बहुत अच्छा कॉन्सेप्ट है और बहुत अच्छा सॉन्ग मुझे दिया। डायरेक्टर सर को thank you so much. Beautiful song दिया।
Sir, you deserve it, sir. Thank you sir.
ಇದೇ ಫಸ್ಟ್ ಫಿಲಿಮ್ ಆಗಿದೆ, ಫಸ್ಟ್ ಫಿಲಿಮ್ ಆಗಿದೆ.
ಹಾ, ಇಲ್ಲ sir.
नहीं Sir, उससे पहले भी इधर मूवी करा था, उपाध्यक्ष 2 ऐसा करा था और मैं जानी मास्टर का असिस्टेंट हूँ। इधर पुनीत सर से और सब स्टार से काम कर रहा हूँ।
फिर भी कನ್ನಡ नहीं थी।
मगर ये हमारे मास्टर जस्ट वर्क बोलते थे, वही करता था सर। मतलब वो लैंग्वेज में उतना इन्वॉल्व नहीं होता था। हमारा डांस में लैंग्वेज क्या रहता है, 5 6 7 8 बोलना है और मार्क लगाना है, साउंड, बस यही रहता है ना सर। तो लैंग्वेज सीखने के लिए उतना टाइम नहीं मिला है।
ಎಸ್ ಸರ್, ಬನ್ನಿ ಸರ್, ಬನ್ನಿ. Yes sir.
ಎಲ್ಲರಿಗೂ ನಮಸ್ಕಾರ.
Yes sir, thank you, thank you sir, thank you sir.
Welcome to Bangalore Film City.
Sir, my heartfelt wishes from the Kannada industry. ಖಂಡಿತ ನಿಮ್ಮ ಸ್ಟುಡಿಯೋನ ನಾವು ಉಪಯೋಗಿಸ್ಕೊಳ್ತೀವಿ ಸರ್. ನಿಮಗೆ ಅಭೂತಪೂರ್ವ ಯಶಸ್ಸು ಸಿಗ್ಲಿ sir.
Thank you, thank you so much sir. Thank you so much.
Sir, ಎಷ್ಟು ಎಕರೆ ಇದೆ? ಕಿತ್ನಾ ಎಕರೆ ಇದೆ?
ये 6 एकर्स में है सर ये।
ಇಲ್ಲಿ ಏನೇನು ಫೆಸಿಲಿಟಿ ಇದೆ ಸರ್?
ಫೆಸಿಲಿಟಿ क्या क्या है?
इधर देखिए सर, ऑल बहुत सारे प्यारे सेट्स है इधर, बहुत अच्छे सेट्स है। अब सर बेटर आप कन्नड़ा में बोलिए,
The facility sir.
आप बोलिए स्टूडियो के बारे में, आप कन्नड़ा में बोलिए बेटर
ಏನಿದೆ ಅದು?
Yes sir.
थोड़ा।
Sir, ಸ್ಟುಡಿಯೋದಲ್ಲಿ ನಿಮಗೆ ಎಲ್ಲ ರೀತಿಯದ್ದು ಇವಾಗ ಲಂಡನ್ ಸ್ಟ್ರೀಟ್ ಅಂತ ಒಂದು ಮಾಡಿದ್ದಾರೆ ಸರ್ ಇಲ್ಲಿ. ಆಮೇಲೆ what was that last, ಫಿತೂರ್ದು ಒಂದು ಸೆಟಪ್ ಮಾಡಿದ್ದಾರೆ ಸರ್.
फितूर है,
ಆಮೇಲೆ ತಿರ್ಗಾ ವೈಟ್ ಹೌಸ್ ಒಂದು ಮಾಡಿದ್ದಾರೆ ಸರ್, ಗ್ಲಾಸ್ house.
Victorian
ಆಮೇಲೆ ತಿರ್ಗಾ ಸೊ ಅಲ್ಲಿ ನಮಗೆ ಒಂದು ಕ್ಲಾಸಿಕಲ್ ಆಗಿ ಅಲ್ಲಿ ಎರಡು ಮುಂದೆ ಸೆಟಪ್, ಸೊ ಆಲ್ಮೋಸ್ಟ್ ಒಂದು ಏಳೆಂಟು ಸೆಟಪ್. ಇಂಟೀರಿಯರ್ ಆಗಿ ಏನ್ ಹೇಳ್ತಾರೆ, ಲೈಕ್ ಶೂಟ್ ಮಾಡೋದಕ್ಕೆ, ಕ್ಲೋಸ್ ಅಪ್ ಶಾಟ್ಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಂಪ್ಲೀಟ್ ಒಂದು ಡ್ರೀಮ್ ಲ್ಯಾಂಡೇ ಸೃಷ್ಟಿ ಮಾಡಿದೆ ಸರ್ ಒಳಗಡೆ ಇಂಟೀರಿಯರ್ ಲೈಟ್ಸ್ಗೆಲ್ಲ. ಸೊ ಲೈಕ್ ಕಂಪ್ಲೀಟ್ ಒಂದು ಟೆಕ್ನಿಕಲ್ ಆಗಿ ನಮ್ಗೆ ಒಂದು ಸಿನಿಮಾ ಇಂಡಸ್ಟ್ರಿಗೆ ಎಷ್ಟೊಂದು ಕಡೆ ಬಂದ್ಬಿಟ್ಟು ವರ್ಕಿಂಗ್ ಸ್ಪೇಸ್ ಬೇಕು ಸರ್. ಟೆಕ್ನಿಕಲ್ ಎಕ್ವಿಪ್ಮೆಂಟ್ ನ ಇಟ್ಕೊಂಡು ವರ್ಕ್ ಮಾಡೋದಕ್ಕೆ ಆ ಸ್ಪೇಸ್ ಬೇಕು ಸರ್. ಆ ಸ್ಪೇಸ್ because ಅವ್ರು ನಿಜಾಮ್ ಸಿಟಿಲಿ ಅವ್ರು ಮಾಡಿರೋ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೈದರಾಬಾದ್ ಅಲ್ಲಿ ಆ ರೀತಿಲಿ ವರ್ಕಿಂಗ್, ಇವಾಗ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಲ್ಲ ಸರ್, ಆ ವರ್ಕಿಂಗ್ ಅಟ್ಮಾಸ್ಫಿಯರ್ಗೆ ನಮಗೆ ಆ ಸ್ಪೇಸ್ ಇದೆ ನಮಗೆ. ಸೊ ಲೈಕ್ ಶಾರ್ಟ್ ಕಂಪೋಸಿಷನ್ ಇಂದ ಹಿಡಿದು ನಮ್ಮ ಮೂವ್ಮೆಂಟ್ಗೆ ಆ ಕಂಪೋಸಿಷನ್ ಇದೆ. ಇವರೇ ಕನ್ಸ್ಟ್ರಕ್ಷನ್, ಆ ಕಂಪ್ಲೀಟ್ ಡಿಸೈನ್ ಇವರ ಒಂದು ಏನ್ ವಿಷನ್ ಇತ್ತು ಆ ರೀತಿಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್.
ओके, नेक्स्ट टाइम पूरा कंप्लीट होने के बाद बुलाइए सब।
Thank you. Sure sir, 30th को इनाग्रेशन है, आप लोग जरूर आना चाहिए।
ಇಲ್ಲ ಸರ್, ನೆಕ್ಸ್ಟ್ ಅವ್ರನ್ನ ಹೀರೋ ಹಾಕೊಂಡು ಮಾಡ್ಬೋದು.
ಇಲ್ಲ ಸರ್, ಮಾತುಗಳು ಒಂದು ಹೇಳಿದ್ದಾರೆ, ಒಂದು ಪ್ರೆಸೆಂಟ್ ಮಾಡಿದೀನಿ ಸರ್. ನಂದೇನೋ ಒಂದು 10 ಬೌಂಡೆಡ್ ಸ್ಕ್ರಿಪ್ಟ್ ಇದೆ, ಒಂದು present ಮಾಡಿದ್ದೀನಿ.
Thank you, thank you so much sir for your compliment.
Thank you sir, thank you so much. ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರಗಲ್ ಇತ್ತು ಸರ್. ಒಂದು ತುಂಬಾ ಒದ್ದಾಡ್ತಿದ್ದಾಗ ಒಬ್ರು ಹೆಸರನ್ನ ತಗೊಳ್ಬೇಕು ಸರ್, ಶೈಜು ಅಂತ ನಮ್ಮ ವಿರಾಜ್ಪೇಟೆಯವರು ಸರ್. ಲೈಕ್ ಅವರು ನಂಗೆ ನಿಂತ್ಕೊಂಡ್ರು ಸರ್. ಮೊದಲು ಲೈಕ್ ಒದ್ದಾಡ್ತಿದ್ದಾಗ ನನ್ನ ಕೆಲಸ ನೋಡಿದ್ರು. ಸೊ ನಿಂತ್ಕೊಂಡು ಆ ಸಿನಿಮಾ ಮುಂದುವರೋದಕ್ಕೆ ಶೈಜು ಅನ್ನೋರು ಮುಖ್ಯ ಕಾರಣ ಸರ್. ಆಮೇಲೆ ನನ್ನ ಟೆಕ್ನಿಷಿಯನ್ಸ್ ಬಂದ್ರೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ನನ್ನ ಹೇಳ್ತಾರೆ ಗಗನ್ ಬಡಿಯರಿ ಅಂತ. ಸೊ ನಾನು ಅವನು ಒಂದು 10-15 ವರ್ಷ ಸ್ನೇಹಿತರು. We understand ಏನ್ ಹೇಳ್ತಾರೆ, ಒಂದು ಕ್ರಿಯೇಟಿವ್ ಒಂದು ವೇವ್ ಲೆಂತ್ ನ ಅಂಡರ್ಸ್ಟ್ಯಾಂಡ್, ಒಂದು ಅರ್ಥ ಮಾಡ್ಕೊಳ್ತೀವಿ. ಸೊ ನನ್ನ ಸ್ಕ್ರಿಪ್ಟ್ ಒಂದು ಸ್ಟ್ರೆಂತ್ ಆದ್ರೆ, ಅಪಾರ್ಟ್ ಫ್ರಮ್ ಮ್ಯೂಸಿಕ್ ನನ್ನ ಇನ್ನೊಂದು ಸ್ಟ್ರೆಂತ್. ಅದೇ ರೀತಿ ಅಂತ ಹೇಳ್ತಾರೆ, ನಮ್ಮ ಏನಂತ ಹೇಳ್ತಾರೆ, ಎಡಿಟರ್ ಬಂದ್ಬಿಟ್ಟು ಕೆ.ಎಂ. ಪ್ರಕಾಶ್ ಸರ್. ನಮ್ಮ ಚಿದಾನಂದ್, ಲೈಕ್ ಎಲ್ಲೋದ್ರು sir? Sir Chidanand sir, sir okay sir. Cameraman ನಾನು ಮತ್ತು ಗುಂಡ ಕ್ಯಾಮ್ರಾಮನ್ ಸರ್. ಇದು ಕಥೆದು ಒಂದು ಹುಳು ಹುಟ್ಟಿದ್ದೇನೆ. ನಾವಿಬ್ರು ನಾನು ಮತ್ತು ಗುಂಡದಲ್ಲಿ ಒದ್ದಾಡ್ತಾ ಇದೀವಿ ಸರ್. ಅಲ್ಲಿ ಸಿನಿಮಾ ಚೆನ್ನಾಗಾದ್ರೂ ಕೂಡ ಸ್ವಲ್ಪ ನಮ್ಮಿಬ್ರು ಒದ್ದಾಟ ಇತ್ತು. ಕೊನೆಗೆ ನಾವಿಬ್ರು ಒದ್ದಾಟ ಇಲ್ಲಿಂದ ಅಲ್ಲಿಂದ ಆರಂಭ ಆಗಿ ಸರ್. ನಾನು ಮತ್ತು ಗುಂಡ ಮಾಡಿ ನಾವು ಒಂದು ಒದ್ದಾಡ್ತಿರ್ಬೇಕಾದ್ರೆ ಅಲ್ಲಿ ವರ್ಣವೇದಂ ಸ್ಟಾರ್ಟ್ ಆಗಿತ್ತು. ಸೊ ವೇರ್ ನಾನು ಮತ್ತು ಗುಂಡ ಒಂದು ಡಾಗ್ನ ಇಟ್ಕೊಂಡು ಒಂದು ಹೋಂಡಾ ಜನರೇಟರ್ ಸಿನಿಮಾ ಮಾಡಿದ್ವಿ ಸರ್. ಅದು ಆಕ್ಚುಲಿ ಮಾಡಿರೋದು ಒಂದು 25 ಲ್ಯಾಕ್ಸ್ ಅಲ್ಲಿ ಸರ್. ನಮ್ಗೆ ಗೊತ್ತಿಲ್ಲ ಯಾರಿಗೂ, ಬಟ್ ಬರೀ ಒಂದು ಹೋಂಡಾ ಜನರೇಟರ್, ಒಂದೇ ಲೈಟ್, ವಿತೌಟ್ ಅಸಿಸ್ಟೆಂಟ್ ಆ ಸಿನಿಮಾ ಮಾಡಿದ್ವಿ ಸರ್. ಸೊ ಅದೇ ವಿ ಒಂದು ಡಾಗ್ನ ಇಟ್ಕೊಂಡು ಅದ್ರ ಎಮೋಷನ್ ನ ಕ್ರಾಫ್ಟ್ ಮಾಡ್ಕೊಂಡು ಬಂದಾಗ ಅವರು ಚಿದಾನಂದ್ ಅವರು ಸಿನಿಮಾಟೋಗ್ರಫಿ, ಅಂಡರ್ಸ್ಟ್ಯಾಂಡಿಂಗ್ that animal ಸೈಕಾಲಜಿನ ಇಟ್ಕೊಂಡು ಅದನ್ನ ಕ್ರಾಫ್ಟ್ ಮಾಡೋದು ಒಂದು ಚಾಲೆಂಜಿಂಗ್ ಇತ್ತು. We understand ಪ್ರೇಮಗಾಮಿನ ಜೊತೆಗಿದ್ವಿ. ನಮ್ಮಿಬ್ರು ಒಂದು ಒಡನಾಟ ಅಲ್ಲಿ ಚೆನ್ನಾಗಿ ಹೊಂದಿಕೆ ಆಗಿತ್ತು. ನಂತರ we carried again. ನನ್ನ ಕನಸಿಗೆ ಸೊ ಕಣ್ಣಾಗಿದ್ದಾರೆ ಸರ್. ನಾನು ಹೇಳ್ತಾರೆ, ಲೈಕ್ ಕೊರಿಯೋಗ್ರಾಫರ್ಸ್ ನಿಮಗೆಲ್ಲ ಹೇಳಿದೆ ನಿಮಗೆ, ಭೂಷಣ್ ಮಾಸ್ಟರ್, TDC company ಮತ್ತೆ ಮೊಯಿನ್ ಮಾಸ್ಟರ್. ಟೆಕ್ನಿಷಿಯನ್ ಇನ್ಯಾರು ಬಿಟ್ಟಿದ್ದೀನಿ? Editor K M. Prakash sir.
3 ಗಂಟೆ ಆಗೋಯ್ತು. ನಿಮಿಷ ನಿಮಿಷ, ಮೂರು ಜನ.